ಸ್ವಾಗತ. ತಾಪಮಾನ ಏರಿಕೆಯಿಂದಾಗಿ ನಿನ್ನೆ ಶಿವಮೊಗ್ಗದ ಹಲವು ತಾಲೂಕುಗಳಲ್ಲಿ ಗಾಳಿ ಸಹಿತ ಭಾರಿ ಮಳೆ ಸುರಿದಿದೆ. ವಿಪರೀತ ಗಾಳಿಯಿಂದಾಗಿ ಕೆಲವು ಮರಗಳು ಧರೆಗುರುಳಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಹೊಸನಗರ ಪಟ್ಟಣದಲ್ಲಿ ಕಟ್ಟಡಗಳ ಮೇಲೆ ಮರ ಬಿದ್ದಿದ್ದು ಸರ್ಕಾರಿ ಕಾಲೇಜು ಕಟ್ಟಡ ಮತ್ತು ಅಂಚೆ ಇಲಾಖೆ ಕಟ್ಟಡಗಳು ಹಾನಿಗೊಳಗಾಗಿದೆ. ಸುಮಾರು ಅರ್ಧ ತಾಸು ಸುರಿದ ಮಳೆಯಿಂದಾಗಿ ವಿದ್ಯುತ್ ಕಂಬಗಳ ಮೇಲೆ ಮರದ ಹೆರೆಗಳು ಬಿದ್ದು ವಿದ್ಯುತ್ ಕಡಿತವಾಗಿತ್ತು. ರಸ್ತೆಯ ಮೇಲೆ ಬಿದ್ದ ಮರಗಳಿಂದ ಜನಸಂಚಾರ ಕೆಲ ಹೊತ್ತು ಸ್ಥಗಿತವಾಗಿತ್ತು.
ನಾವು ಅಲ್ಲಿ ಬಂದಿದ್ವಾ, ಈಗ ಇಲ್ಲಿ ಮರ ಬಿದ್ದುಬಿಡ್ತಾ ಎಲ್ಲ ಹೇಳಿದ್ರು ಹಾಗೆ. ಹೌದೌದು.
ನಿನ್ನೆ ಹೊಸನಗರದಲ್ಲಿ ಗಾಳಿ ಸಹಿತ ಭಾರಿ ಮಳೆಯಾಗಿದೆ. ತಾಪಮಾನ ಏರಿಕೆಯಿಂದ ನಿನ್ನೆ ಶಿವಮೊಗ್ಗದ ಹಲವು ತಾಲೂಕುಗಳಲ್ಲಿ ಗಾಳಿ ಸಹಿತ ಭಾರಿ ಮಳೆ ಸುರಿದಿದ್ದು, ಹೊಸನಗರದಲ್ಲೂ ಕೂಡ ಭಾರಿ ಮಳೆ ಸುರಿದಿದೆ. ವಿಪರೀತ ಗಾಳಿಯಿಂದಾಗಿ ಕೆಲವು ಮರಗಳು ಧರೆಗುರುಳಿದ್ದನ್ನ ನೀವು ಇಲ್ಲಿ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಇದರಿಂದಾಗಿ ಜನರ ಜೀವನ ಅಸ್ತವ್ಯಸ್ತವಾಗಿತ್ತು. ಹೊಸನಗರ ಪಟ್ಟಣದಲ್ಲಿ ಕಟ್ಟಡಗಳ ಮೇಲೆ ಮರ ಬಿದ್ದಿದೆ. ಸರ್ಕಾರಿ ಕಾಲೇಜು ಕಟ್ಟಡ ಹಾಗೂ ಅಂಚೆ ಇಲಾಖೆ ಕಟ್ಟಡಗಳು ಕೂಡ ಹಾನಿಗೊಳಗಾಗಿದೆ. ಸುಮಾರು ಅರ್ಧ ತಾಸು ಸುರಿದಂತಹ ಮಳೆಯಿಂದಾಗಿ ವಿದ್ಯುತ್ ಕಂಬಗಳ ಮೇಲೆ ಮರದ ಹೆರೆಗಳು ಕೂಡ ಬಿದ್ದಿದ್ವು. ಇದರಿಂದಾಗಿ ವಿದ್ಯುತ್ ಕೂಡ ಕಡಿತವಾಗಿತ್ತು. ರಸ್ತೆಯ ಮೇಲೆ ಬಿದ್ದ ಮರಗಳಿಂದ ಜನಸಂಚಾರ ಕೆಲ ಹೊತ್ತು ಸ್ಥಗಿತವಾಗಿತ್ತು. ನಿನ್ನೆ ಸುರಿದಂತಹ ಭಾರಿ ಮಳೆಗೆ ಅಡಿಕೆ ಮರಗಳು ಹಾಗೆ ತೋಟದಲ್ಲಿರುವಂತಹ ಅನೇಕ ಮರಗಳು ಧರೆಗುರುಳಿದೆ. ನಗರ ಪ್ರದೇಶಗಳಲ್ಲೂ ಕೂಡ ಮರಗಳು ನೆಲಕ್ಕುರುಳಿದ್ದು, ಹೆರೆಗಳು ಕಟ್ಟಡಗಳ ಮೇಲೆ ಬಿದ್ದು ವಿದ್ಯುತ್ ಕಂಬಗಳ ಮೇಲೆ ಬಿದ್ದು ಕೆಲ ಹೊತ್ತು ವಿದ್ಯುತ್ ಸ್ಥಗಿತಗೊಂಡಿತ್ತು. ಪೊಲೀಸ್.